ಇಲ್ಲಿ ಭಾರತದ ಒಂದು ನಾಗರಿಕ ಸಮಾಜವೇ ಒಂದು ವಿಚಿತ್ರ ರೀತಿಯಲ್ಲಿ ಮನಸ್ಥಿತಿ ಬೆಳೆಸ್ಕೊಂಡಿರೋದನ್ನು ನೋಡ್ತಾ ಇದ್ದೀವಿ.
ಸರ್.
ಗೌರಿ ಲಂಕೇಶ್ ಹತ್ಯೆ ಆದಾಗ ಕೂಡ ಈ ನಾಗರಿಕ ಸಮಾಜ ಬೆಚ್ಚಿ ಬೀಳಲಿಲ್ಲ. ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅನೇಕ ರೀತಿಯ ಗುಜರಾತ್ ಹತ್ಯಾಕಾಂಡ ಆದಾಗ ನಾಗರಿಕ ಸಮಾಜ ಬೆಚ್ಚಿ ಬೀಳಲಿಲ್ಲ. ಅಥವಾ ಎರಡ್ ಸಾವಿರದ ಹದಿನೇಳರ ಹದಿನಾರರಲ್ಲಿ ನೋಟ್ ಬ್ಯಾನ್ ಆಯಿತು, ಅದರ ನಂತರ ಆದಂಥ ಹಿಮ್ ಒಂದು ಆತ್ಮ ಆತ್ಮಹತ್ಯೆಗಳು, ಬಿಕ್ಕಟ್ಟುಗಳು ಕೂಡ ಇವತ್ತು ನಾಗರಿಕ ಸಮಾಜ ಬೆಚ್ಚಿ ಬೀಳ್ತಾ ಇಲ್ಲ. ಇವತ್ತು ದೇಶದಲ್ಲಿ ಅನೇಕ ರೀತಿಯ ದ್ವೇಷ ಬಿತ್ತುವಂತಹ ಕಾ ಇದು ನಡೀತಾ ಇದ್ದಾವೆ, ಕ್ರಿಯೆಗಳು ನಡೀತಾ ಇದ್ದಾವೆ. ಏನು ಗೋರಕ್ಷಕರ ಹೆಸರಲ್ಲಿ ಹಲ್ಲೆ ಮಾಡ್ತಾ ಇದ್ದಾರೆ. ಬಟ್ ನಾಗರಿಕ ಸಮಾಜ ಬೆಚ್ಚಿ ಬೀಳ್ತಾ ಇಲ್ವಲ್ಲ. ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಗೆ ಇರುವಂಥ ನಂಬಿಕೆ ಮತ್ತು ಅವರ ಅವರ ಶಕ್ತಿ ಏನು ಅಂತಂದರೆ, ಇಲ್ಲಿನ ನಾಗರಿಕ ಸಮಾಜ ಇವರ ದುಷ್ಕೃತ್ಯಗಳಿಗೆ ಬೆಚ್ಚಿ ಬೀಳ್ತಾ ಇಲ್ಲ, ಅದನ್ನು ಖಂಡಿಸ್ತಲೂ ಇಲ್ಲ. ಖಂಡಿಸಿದ ಒಂದು ಉದಾಹರಣೆ ನನಗೆ ಕಾಣ್ತಾ ಇಲ್ಲ, ಯಾವ ಉದಾಹರಣೆಗಳು ಕಾಣ್ತಾ ಇಲ್ಲ.
ಹ್ಞೂ ಈಗ ನೋಡಿ ನೋಡಿ ಎಂಥ ದುರ್ವಿಧಿ ಅಂದರೆ, ಗಾಂಧೀಜಿ ಕೋಲ್ ತಗೊಂಡು ಹೊಡೆಗೆ ಹೋಗ್ತಿದ್ದಾರೆ ಅನ್ನುವಂಥ ಜಾಹೀರಾತು ಕೊಡ್ಬೋದು, ಹಾಂ, ಆದರೆ ಗೋಡ್ಸೆ ಭಯೋತ್ಪಾದಕ ಗೋಡ್ಸೆ ಅಂತ ಸಿನಿಮಾ ಮಾಡೋಕ್ಕಾಗಲ್ಲ.
ಹಾಂ ಹೌದು, ಸಿನಿಮಾ ಮಾಡೋಕ್ಕಾಗಲ್ಲ,
ಅದಕ್ಕೆ ಸೆನ್ಸರ್ ಅಲ್ಲ, ನನ್ನ ಪ್ರಕಾರ ಅದು ಟೈಟ್ಲೇ ರಿಜಿಸ್ಟರ್ ಆಗಲ್ಲ.
ಟೈಟ್ಲ್ ರಿಜಿಸ್ಟರ್ ಆಗಲ್ಲ.
ಹ್ಞೂ
ಉದಾಹರಣೆಗೆ ಪುನೀತ್ ಕೇರಳ ಅಂತ ವ್ಯಕ್ತಿ ನೋಡಿ, is a fringe element, he should be treated as a fringe element.
ಹ್ಞೂ
ಅವನು ಅವನು ಇವತ್ತು ದಿನನಿತ್ಯ ಚರ್ಚೆ ಆಗ್ತಾ ಇದ್ದಾನೆ, ದಿನನಿತ್ಯ ಚರ್ಚೆ ಆಗ್ತಾ ಆತಗೊಂದು ಫ್ಯಾನ್ ಫಾಲೋ ಅಪ್ ಇದೆ. ಈ ಥರದ ಒಂದು ಒಂದು ಬಿಕ್ಕಟ್ಟಿನ ಸ್ಥಿತಿ ಅಂದರೆ ಗ್ರಾಮ್ಶಿ ಹೇಳ್ದಂಗೆ ಹಳೆಯದು ಸತ್ತಿಲ್ಲ, ಹೊಸದು ಹುಟ್ಟಿಲ್ಲ, ಮಧ್ಯದ ಜಗತ್ತೆಲ್ಲ ಬದುಕ್ತಾ ಇದೆ ಅನ್ನುವಂಥದ್ದು. ಅಂಬೇಡ್ಕರ್ ಜೊತೆ ಸಂವಾದ ಮಾಡ್ತಾ ಮಾಡ್ತಾ ಸಹ ಅವರಿಗೆ ತಮ್ಮೊಳಗಿನ ಮಿತಿಗಳು ಗೊತ್ತಾಗ್ತಾ ಹೋಗ್ತವೆ. ಹೀಗಾಗಿ ಅವರು ಉಡುಪಿಗೆ ಬಂದಾಗ ಆ ಕೃಷ್ಣ ಮಠಕ್ಕೆ ಹೋಗೋದಿಲ್ಲ ಅವರು, ಯಾಕಂದರೆ ಅಲ್ಲಿ ಅಸ್ಪೃಶ್ಯತೆ ಅಸ್ಪೃಶ್ಯತೆಗೆ ಪ್ರವೇಶ ಇಲ್ಲ, ಬರೋದಿಲ್ಲ ಅನ್ನುವಂಥಕ್ಕೆ ಹೋಗ್ತಾರೆ.
ಹ್ಞೂ
ಅಥವಾ ಅಂತರ್ಜಾತಿ ವಿವಾಹ ಆಗದಿರೋ ಮದುವೆ ಹೋಗಲ್ಲ ಅಂತ ಅನ್ನೋದಕ್ಕೆ ಹಂತ ಹಂತವಾಗಿ ಗಾಂಧೀಜಿ ತನ್ನೊಳಗೆ ಬೆಳೆಸ್ಕೊಂಡಂಥ ಗುರುಗಳು ವ್ಯಕ್ತಿತ್ವದ ಪರಿವರ್ತನೆ ಮತ್ತು ಅಂಬೇಡ್ಕರ್ ಜೊತೆಗೆ ನಡೆಸಿದ ನಿರಂತರ ಸಂವಾದಗಳ ಕಾರಣಕ್ಕೋಸ್ಕರ ಅವ್ರು ಪರಿವರ್ತನೆ ಆಗ್ತಾ ಹೋಗ್ತಾರೆ. ಇದು ಗಾಂಧಿಯ ಮತ್ತೊಂದು ಗುಣ, ಪರಿವರ್ತನೆ ಆಗುವಂಥದ್ದು. ಬಿ ಜೆ ಪಿಗೆ ಗಾಂಧಿ ದ್ವೇಷದಕ್ಕೆ ಒಂದು ಇತಿಹಾಸನೇ ಇದೆ, ದೊಡ್ಡ ಇತಿಹಾಸನೇ ಇದೆ, ನಮಗೆಲ್ಲ ಗೊತ್ತಿದೆ, ಭಾಳ ಚರ್ಚೆ ಆಗಿದೆ.
ಹ್ಞೂ
ಗಾಂಧೀಜಿಯನ್ನು ಗೋಡ್ಸೆ ಅನ್ನುವ ಭಯೋತ್ಪಾದಕ, ಚಿತ್ಪಾವನ ಬ್ರಾಹ್ಮಣ ಭಯೋತ್ಪಾದಕ ಮೂವತ್ತು ಜನವರಿ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಕೊಲೆ ಮಾಡಿದ್ದು ನಿಜ. ಅದಕ್ಕೂ ಹಿಂದೆ ಗಾಂಧೀಜಿಯ ಮೇಲೆ ಎಂಟು ಬಾರಿ ಹತ್ಯೆಯ ಪ್ರಯತ್ನಗಳಾಗ್ತವೆ.
ಆರು ಬಾರಿ ಇರ್ಬೇಕು ಸರ್.
ಎಂಟು, ಫಸ್ಟ್ ಏಳು ಬಾರಿ ಆಗ್ತವೆ.
ಹ್ಞೂ
ಅದನ್ನು ಬರ್ಕಂತಾರೆ ಗಾಂಧೀಜಿ, ನನ್ನ ಬೇರೆ ಏಳು ಬಾರಿ ಹತ್ಯೆಗಳ ಪ್ರಯತ್ನ ಆಗಿದೆ.
ಹ್ಞೂ
ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಮೊದಲನೇ ಪ್ರಯತ್ನ ಆಗುತ್ತೆ. ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಇಪ್ಪತ್ತೊಂದರಂದು ಎಂಟನೇ ಬಾರಿ ಪ್ರಯತ್ನ ಆಗುತ್ತೆ. ಎಂಟು ಬಾರಿ ಗಾಂಧಿಯ ಹತ್ಯೆಗೆ ಪ್ರಯತ್ನ ಆಗ್ತವೆ. ಇದರಲ್ಲಿ ಅನೇಕ ಬಾರಿ ಗೋಡ್ಸೆ ಮತ್ತು ಆತನ ಸಹಚರ ಆಪ್ಟೆ ಪಾಲ್ಗೊಂಡಿರ್ತಾರೆ, ಪಾಲ್ಗೊಂಡಿದ್ದನ್ನು ನೋಡ್ತಾ ಇದ್ದಾರೆ. ಅಂದರೆ ಈ ಏಳು ಎಂಟು ಬಾರಿ ನಾವೇ ಮಾತಾಡ್ತಾ ಇದ್ದೀವಿ, ಅವೆಲ್ಲವೂ ಸಿದ್ಧಾಂತದ ಕಾರಣಕ್ಕೆ ಅವ್ರ ಮೇಲೆ ಹತ್ಯೆಗೆ ಪ್ರಯೋಗ ಮಾಡಿರುವಂಥದ್ದು. ಸಿದ್ಧಾಂತದ ಕಾರಣಕ್ಕೆ ಹೊರತಾಗಿ ಮತ್ತೇನೂ ಇಲ್ಲ. ಯಾವ ಸಿದ್ಧಾಂತ? ಈ ಹಿಂದೂ ಮಹಾಸಭಾ ಮತ್ತು ನಂತರ ಆರ್ ಎಸ್ ಎಸ್ ಬಿತ್ತಿದಂಥ ಸಿದ್ಧಾಂತ.
ನಮಸ್ಕಾರ, VarthaBharati ವೀಕ್ಷಕರಿಗೆ ಈ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ.
ಮಹಾತ್ಮ ಗಾಂಧೀಜಿಯವರು ಕೋಲು ಹಿಡ್ಕೊಂಡು ಹೊಡಿಲಿಕ್ಕೆ ಹೋಗ್ತಿರುವಂತಹ ಒಂದು ಚಿತ್ರವನ್ನು ಬಳಸ್ಕೊಂಡು ಬಿ ಜೆ ಪಿ ಒಂದು ಜಾಹೀರಾತನ್ನು ಬಿಡುಗಡೆ ಮಾಡಿದೆ. ಇದು ಈಗ ಚರ್ಚೆ ಆಗ್ತಿದೆ. ಗಾಂಧೀಜಿ ಹಿಂಸೆಯನ್ನು ಪ್ರತಿಪಾದಿಸ್ತಿದ್ದಾರೆ ಅನ್ನುವ ರೀತಿಯಲ್ಲಿ ಆ ಚಿತ್ರ ಇದೆ. ಅದು ಸಮಸ್ಯೆಯಾಗಿ ಕಾಣ್ತಿದೆ ಮತ್ತು ಈಗ ಚರ್ಚೆ ಆಗ್ತಿದೆ. ಜೊತೆ ಜೊತೆಗೆ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ಗೆ ಗಾಂಧೀಜಿಯ ಬಗ್ಗೆ ದಶಕಗಳ ದ್ವೇಷ, ಅದೇ ಕಾರಣಕ್ಕೋಸ್ಕರವೇ ಕಾಂಗ್ರೆಸ್ ನಾಯಕರನ್ನು ಟೀಕಿಸ್ಲಿಕ್ಕೆ ಅಥವಾ ಅವ್ರ ಮೇಲೆ ಬೇರೆ ರೀತಿ ಬಿಂಬಿಸ್ಲಿಕ್ಕೆ ಗಾಂಧೀಜಿಯನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಿದ್ದಾವೆ. ಹಾಗಿದ್ರೆ B J P R S ಎಸ್ಗೆ ಗಾಂಧೀಜಿ ಬಗ್ಗೆ ಇರುವಂತಹ ನಿಲುವೇನು, ದ್ವೇಷ ಏನು, ಯಾವ ಕಾರಣಕ್ಕೆ, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಲೇಖಕರು ಮತ್ತು ಸಾಮಾಜಿಕ ಹೋರಾಟಗಾರರಾದಂತಹ ಶ್ರೀಪಾದ್ ಭಟ್ ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಶ್ರೀಪಾದ್ ಭಟ್ ಅವ್ರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈಗ ಈ ಜಾಹೀರಾತನ್ನು ನೀವು ನೋಡಿದ್ರಿ ಅಂತ ಅಂದ್ಕೊಳ್ತೀನಿ. ಇದೀಗ ಬೇರೆ ಬೇರೆ ರೀತಿ ಚರ್ಚೆ ಆಗ್ತಿದೆ. ಮುಖ್ಯವಾಗಿ ಇದು ಉದ್ದೇಶಪೂರ್ವಕವಾಗಿ ಮಾಡಿದೆ ಬಿ ಜೆ ಪಿ ಮತ್ತು ಅದರ ಮಿದುಳು ಆರ್ ಎಸ್ ಎಸ್ ಉದ್ದೇಶಪೂರ್ವಕವಾಗಿ ಮಾಡಿರುವಂಥ ಕುಕೃತ್ಯ ಅಂತ ಹೇಳಲಾಗ್ತಿದೆ. ನಿಮ್ಮ ಅಭಿಪ್ರಾಯ ಏನು?
ಬಿ ಜೆ ಪಿ ಪ್ರಜ್ಞಾಪೂರ್ವಕವಾಗಿ ಮಾಡಿದೆ ಅನ್ನೋದನ್ನು ಬೇಕಾದ್ರೆ ಚರ್ಚೆ ಮಾಡ್ತಾರೆ ಗೊತ್ತಿಲ್ಲ, ಬಟ್ ಬಿ ಜೆ ಪಿಯ ಮನಸ್ಸಿನೊಳಗಡೆ ಆ ಉದ್ದೇಶ ಇದೆ, ಅಪ್ರಜ್ಞಾಪೂರ್ವಕವಾಗಿ ಮಾಡಿಬಿಡುತ್ತದು.
ಹ್ಞೂ
ಅದ್ರ ಬಗ್ಗೆ ನಾವು ಸ್ಪಷ್ಟತೆ ಇರಬೇಕು. ಇವತ್ತು ಜಿ ಎಸ್ ಎಸ್ ಶಿವರುದ್ರಪ್ಪನವರ ಇವತ್ತು ನೂರನೇ ವರ್ಷ.
ಹ್ಞೂ ಹ್ಞೂ
ಇವತ್ತು ಇವು ಮಾತಾಡೋಕ್ಕೆ ಮುಂಚೆ ಜಸ್ಟ್ ನೋಡ್ತಾ ಇದ್ದೆ, ಅವರ ಒಂದು ಜನಪ್ರಿಯ ಕವಿತೆ ಕೂಡ ನಮ್ಗೆ ಗೊತ್ತಿದೆ.
ಹ್ಞೂ
ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಜಾತಿ ಮತ ಭಾಷೆ ಬಣ್ಣಗಳ ನಡುವಿನ ಗೋಡೆ ಮುರಿದೀತು ಹೇಗೆ,
ಹ್ಞೂ <laughs> ಹ್ಞೂ ದ್ವೇಷ ಇಲ್ಲದೆ ಇದ್ಮೇಲೆ ಈ ರೀತಿಯ ಜಾಹೀರಾತು ಬರೋದು ಹೇಗೆ?
ಜಾ ಬರೋದು ಹೇಗೆ, ಮರುಭೂಮಿಯ ಮರುಭೂಮಿ ಆಗದ ಹಾಗೆ ತಡೆಯುವುದು ಹೇಗೆ ಅನ್ನುವಂಥದ್ದು ಭಾಳ ಜನಪ್ರಿಯ ಕವಿತೆ ಜಿ ಎಸ್ ಎಸ್ ಶಿವರಪ್ಪ ಶಿವರುದ್ರಪ್ಪನವರು. ಅದನ್ನೇ ಇಲ್ಲಿ ವಿಸ್ತರಿಸ್ಬೇಕಾಗತ್ತೆ.
ಅದೇ ದ್ವೇಷ ಇಲ್ಲದೆ ಇದ್ರೆ ಈ ರೀತಿ ಜಾಹೀರಾತು ಬರೋದು ಹೇಗೆ ಅಂತ.
ಬರೋದೇ ಹೇಗೆ, ಬಿ ಜೆ ಪಿ ಸಂಘ ಪರಿ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನವರಿಗೆ ದ್ವೇಷ ಇಲ್ಲದೆ ಹೋದರೆ ಈ ರೀತಿಯ ಜಾಹೀರಾತು ಬರುವುದು ಹೇಗೆ ಅನ್ನುವಂಥದ್ದನ್ನೇ ಇದಕ್ಕೆ ಉತ್ತರ ಅಂತ ಹೇಳ್ಬೇಕಾಗತ್ತೆ.
ಹ್ಞೂ
ಅವರಲ್ಲಿ ಒಂದು ದ್ವೇಷ ಇದೆ. ಅದಕ್ಕೂ ಗಾಂಧಿ ಜೊತೆಗೆ ಒಂದು ಇವರಿಗೆ ಒಂದು ಈ ಸಂಬಂಧಗಳು ನೋಡ್ಕೊಂಡ್ರೆ, ಗಾಂಧಿ ಚಿಂತನೆಗಳ ಜೊತೆಗೆ ಗಾಂಧಿಯ ಬದುಕಿನ ಜೊತೆಗೆ ನೋಡಿದ್ರೆ ಒಂದು ವಿಚಿತ್ರ ರೀತಿಯ ವೈರುಧ್ಯಗಳಿದ್ದಾವೆ. ಗಾಂಧೀಜಿಯ ಕೆಲವು ಚಿಂತನೆಗಳು ಧರ್ಮದ ಕುರಿತಂತೆ, ಜಾತಿ ಕುರಿತಂತೆ ಇವರಿಗೆ ಪೂರಕವಾಗಿದ್ದಾವೆ. ಗಾಂಧಿಯ ಉದ್ದೇಶ ಬೇರೆ, ಅವರ ಮಾನವೀಯತೆ ಬೇರೆ, ಕನಿಷ್ಠ ಆ ಚಿಂತನೆಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಸನಾತನ ಧರ್ಮ ಆಗಿರ್ಬೋದು, ಪ್ರಾಚೀನ ಭಾರತದ ಬಗ್ಗೆ ಆಗಿರ್ಬೋದು, ಆಧುನಿಕತೆ ವಿರೋಧಿ ಅವರ ಒಂದು ಚಿಂತನೆ ಇತ್ತು ಆಧುನಿಕತೆಯ ಬಗ್ಗೆ, ಪರಿಕಲ್ಪನೆಯ ಬಗ್ಗೆ, ಮತ್ತು ಚಾತುರ್ವರ್ಣವನ್ನು ಗಾಂಧೀಜಿ ನಂಬ್ತಿದ್ರು. ಅವೆಲ್ಲವನ್ನು ನೋಡಿದ್ರೆ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಗೆ ಹತ್ತಿರ ಅದು. ಆರ್ ಎಸ್ ಎಸ್ ಕೂಡ ಸನಾತನ ಧರ್ಮವನ್ನು ನಂಬುತ್ತೆ, ಗಾಂಧೀಜಿ ಸನಾತನ ಧರ್ಮ ನಂಬ್ತಾರೆ. ಗಾಂಧೀಜಿ ಚಾತುರ್ವರ್ಣವನ್ನು ನಂಬ್ತಿದ್ರು, ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಚಾತುರ್ವರ್ಣ ನಂಬುತ್ತೆ. ಮತ್ತು ಬೇರೆ ಜೆ ಪಿ ಪದೇ ಪದೇ ಪ್ರಾಚೀನ ಭಾರತ ಪ್ರಾಚೀನ ಭಾರತ ಅಂತಲೇ ಹೇಳ್ತಾ ಇದ್ದಾರೆ. ಎನ್ ಇ ಪಿನಲ್ಲಿ ಅದೇ ಇದೆ, ಮಾತಲ್ಲಿ ಅದೇ ಕೇಳುತ್ತೆ.
ಹ್ಮ್
ಬಿ ಮೋದಿ ಸಹ ಹೇಳ್ತಿರೋದು ಅದನ್ನೇ, ಮೆಕಾಲೆ ಮುಂದಿನ ವರ್ಷ ಮೆಕಾಲೆ ಎನ್ನುವ ಅಪರಾಧಿಯನ್ನು ನಾವು ನೂರು ವರ್ಷ ಆಗುತ್ತೆ ಮಾತನಾಡಿ ಭಾರತದ ಪ್ರಾಚೀನ ಭಾರತದ ಒಂದಂತೆ ಮಾತಾಡಿದ್ದನ್ನು ಕೂಡ ನೋಡ್ತಾ ಇದ್ವಿ.
ಹ್ಮ್
ಹೀಗಾಗಿ ಗಾಂಧೀಜಿ ಕೂಡ ಒಂದು ಆಧುನಿಕತೆಯ ಬಗ್ಗೆ ಅವರದೇ ಆದಂಥ ಒಂದು ಸಿಟ್ಟಿತ್ತು, ಇದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇಷ್ಟು ಸಾಮ್ಯತೆ ಇದ್ದರೆ ಇವು ಮೂರು ಬಿ ಜೆ ಪಿ ಟ್ರಂಪ್ ಇವು ಅದು ಒಂದು ಅಂತ ಹೇಳ್ತಾರೆ ಒಂದು ಮುಖ್ಯ ಅಜೆಂಡಾ ಸನಾತನ ಧರ್ಮ, ಚಾತುರ್ವರ್ಣ, ಆರ್ಯ ಸಂಸ್ಕೃತಿ, ಪ್ರಾಚೀನ ಭಾರತ ಬಿ ಜೆ ಪಿಯ ಮುಖ್ಯ ಅಜೆಂಡಾಗಳೇ.
ಹ್ಮ್ ಹೌದು.
ಗಾಂಧೀಜಿಯು ಅದೇ ಥರ ಇತ್ತಲ್ಲ.
ಹ್ಮ್
ಹಾಗಿದ್ಮೇಲೆ ಇಷ್ಟು ಮಧ್ಯೆ ದ್ವೇಷ ಯಾಕೆ ಬೆಳಿಬೇಕಾಗಿತ್ತು ಗಾಂಧೀಜಿ ವಿರುದ್ಧ? ಗಾಂಧೀಜಿಯನ್ನು ಇವರು ಬೇರೆಯವ್ರನ್ನ ಮಾಡ್ಕೊಂಡಂಗೆ ವಿವೇಕಾನಂದ ಅವ್ರನ್ನ ಮಾಡ್ಕೊಂಡ್ರು, ಅಪ್ರಾಪ್ರೇಟ್ ಮಾಡ್ಕೊಂಡ್ರು, ಅಥವಾ ಯಾರನ್ನ ಭಗತ್ ಸಿಂಗ್ನ ಮಾಡ್ಕೊಳ್ಳಿಕ್ಕೆ ನೋಡಿದ್ರು ಆಗಲಿಲ್ಲ. ಸುಜಾ ಸುಭಾಷ್ ಚಂದ್ರ ಬೋಸ್ನ ಮಾಡ್ಕೊಳ್ಳಿಕ್ಕೆ ನೋಡ್ತಾ ಇದ್ದಾರೆ, ಆಗ್ತಾ ಇಲ್ಲ. ಸರ್ದಾರ್ ಪಟೇಲ್ನ ಮಾಡ್ಕೊಂಡಿದ್ದಾರೆ, ಕ ಅದು ಆವಾಗ ಅವಾಗ ಹತ್ತೊಂಬತ್ತು ನಲವತ್ತೊಂಬತ್ತರಲ್ಲಿ ಬ್ಯಾನ್ ಮಾಡಿದ್ದು ಅವೆಲ್ಲವೂ ಮತ್ತೆ ಮತ್ತೆ ಬರ್ತಾ ಇದೆ.
ಹ್ಮ್ ಅಲ್ಲ, ಆಕ್ಚುಲಿ ಆರ್ ಎಸ್ ಎಸ್ ಬಹಳ ಜನನ್ನ ತಮ್ಮವರನ್ನಾಗಿ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಿದ್ದೆ, ಆಗ್ತಿಲ್ಲ.
ಅಪ್ರಾಪ್ರೇಟ್ ಆಗ್ತಾ ಇಲ್ಲ ಅದು.
ಆ ಸಾಲಿನಲ್ಲಿ ವಿವೇಕಾನಂದರು ಕೂಡ, ವಿವೇಕಾನಂದರು ಒಂದಂತಕ್ಕೆ ಮಾಡ್ಕೊಂಡಿದ್ರು.
ಹಾಂ,
ಯಾವಾಗ ವಿವೇಕಾನಂದರು ಮಾಂಸ ತಿಂತಿದ್ರು, ಅವರು ಏನು ಅವರು ಕೂಡ ಶ್ರೀಸಾಮಾನ್ಯನಂತೆ ಇದ್ದರು, ಅವ್ರಿಗೆ ಸಮಸ್ಯೆಗಳಿದ್ವು, ಕಾಯಿಲೆಗಳಿದ್ವು ಅಂತೆಲ್ಲ ವಿಷಯಗಳು ಹೊರಗಡೆ ಬಂದ್ಮೇಲೆ ಅವ್ರನ್ನೂ ಬಿಟ್ಬಿಟ್ರು. ನೀವು ಹೇಳಿದಾಗ ಭಗತ್ ಸಿಂಗ್ ಮಾಡ್ಕೊಳಕ್ಕಾಗಲಿಲ್ಲ, ಸರ್ದಾರ್ ಪಟೇಲ್ ಅಲ್ಲೇ ಇದು ಮಾಡ್ಕೊಳ್ಳೋ
ಭಗತ್ ಸಿಂಗ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದ್ರೆ ಅದು ಮುಂಚೆ ಮಾಡ್ತಿದ್ರು. ನೀವು ಆರ್ ಎಸ್ ಎಸ್ನ ಅಲ್ಲ, ಆರ್ ಎಸ್ ಎಸ್ನ ಬಾಲಭಾರತಿ ಪುಸ್ತಕನ ಬಾ ನಾವು ಹುಡುಗರಿದ್ದಾಗ ಓದ್ತಿದ್ವಿ.
ಅಲ್ಲ, ಅವ್ರು ನಾಸ್ತಿಕ. ಹ್ಮ್
ಅದರಲ್ಲಿ ಭಗತ್ ಸಿಂಗ್ ಒಂದು ಜನಿವಾರ ಹಾಕಿದ್ರು, ಜನಿವಾರ ಹಾಕಿದ ಭಗತ್ ಸಿಂಗ್ ನೋಡಿದ್ವಿ.
ಹ್ಮ್
ಆದರೆ ಯಾವಾಗ ಅದ್ರ ಪುಸ್ತಕ ಬಂತು, ನಾನು ಕಮ್ಯುನಿಸ್ಟ್ ಯಾಕೆ ಅಂತ ಹೇಳ್ಕೊಂಡಿದ್ದೆಲ್ಲ ಬಂದೇ ಬಿಟ್ಬಿಟ್ರು. ಬಟ್ ಬಿಡೋಕ್ಕೂ ಆಗ್ತಿಲ್ಲ, ಹಿಡ್ಕೊಂಬಿಟ್ಟಾರೆ ಈಗ.
ಹ್ಮ್ ಅದೇ ಹ್ಮ್
ಅವ್ರಿಗೆ ಇತಿಹಾಸ ಇಲ್ವಲ್ಲ, ಇತಿಹಾಸ ಇಲ್ಲದೆ ಇವ್ರು ಹಿಡ್ಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಗಾಂಧೀಜಿನ ಮಾಡ್ಕೊಳ್ಬೇಕಾಗಿತ್ತಲ್ಲ, ಯಾಕೆ ಮಾಡ್ಕೊಳ್ಳಲ್ಲ ಅಂತಂದರೆ ಆರ್ ಎಸ್ ಎಸ್ನ ಇನ್ನೊಂದು ಮುಖ ಇದೆಯಲ್ಲ, ದ್ವೇಷ, ದ್ವೇಷ ಬಿತ್ತುವಂಥದ್ದು, ಹಿಂಸೆ, ಹಿಂಸೆ, ದ್ವೇಷ ಮತ್ತು ಒಂದು ಜಾತೀಯತೆಯ ಕರಾಳತೆ, ಅಸ್ಪೃಶ್ಯತೆಯ ಕರಾಳತೆ, ಒಂದು ಬ್ರಾಹ್ಮಣಶಾಹಿ ತತ್ವ, ಅಜೆಂಡಾ, ಇನ್ನೊಂದು ಮುಖ ಇದೆಯಲ್ಲ. ಈ ಮುಖದ ಜೊತೆಗೆ ಗಾಂಧೀಜಿಯ ತತ್ವಗಳು ಸಂಘರ್ಷಕ್ಕೆ ಆಗುವ ಕಾರಣಕ್ಕೆ ಇಲ್ಲಿ ಏನೋ ಮಾಡ್ಕೊಳಕ್ಕೆ ಹೋದರೆ ಅದು ಅಡ್ಡ ಬಂದ್ಬಿಟ್ಟು ಇವರನ್ನು ಮತ್ತೆ ಗಾಂಧೀಜಿಯನ್ನು ದ್ವೇಷ ಮಾಡುವಂತೆ ಇವರಿಗೆ ಆ ಹಂತಕ್ಕೆ ತಲೆ ನಿಲ್ಲಿಸ್ಬಿಡ್ತವೆ. ಗಾಂಧೀಜಿಯ ಬಲ ದೊಡ್ಡ, ನಾವು ಗಾಂಧೀಜಿಯ ಗಾಂಧಿಯವ್ರ ಬಗ್ಗೆ ಏನಾರೇ ವಿಮರ್ಶೆ ಮಾಡೋಣ, ಟೀಕೆ ಮಾಡ್ಬೋದು. ಆದರೆ ಅವರೊಂದು ದೊಡ್ಡ ಕೊಡುಗೆ ಅಂತಂದರೆ ಅಹಿಂಸೆ, ಒಂದು ಮಾನವೀಯತೆ ಮತ್ತು ಪ್ರೀತಿ, ಇವು ಮೂರು ಗಾಂಧೀಜಿಯ ದೊಡ್ಡ ಒಂದು ವ್ಯಕ್ತಿತ್ವದ ಭಾಗ ಆಗೋಗ್ಬಿಟ್ಟಿದ್ವು.
ಹ್ಮ್ ಹೌದು.
ಗಾಂಧೀಜಿ ಮಿಕ್ಕಂತೆ ಆ ಜಾರ್ಜ್ ಆರ್ವೆಲ್ ಹೇಳ್ದಂಗೆ
ಅಲ್ಲ ಸರ್, ನಾನು ಅದೇ ಇಡೀ ಜೀವನ ಪೂರ್ತಿ ಆತ ಅಹಿಂಸೆ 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 ಅಂತ ಹೇಳಿದವರು. ಆದರೆ ಇವರು ಬಿ ಜೆ ಪಿಯವರು ಇವ್ರದ್ದು ಯಾವುದೋ ಚಿಲ್ಲರೆ ಪಾಲಿಟಿಕ್ಸ್ಗೋಸ್ಕರ ಹಾಂ ಗೋಸ್ಕರ ಏನೋ ಅವ್ರ ಕೈಗೆ ಕೋಲ್ ಕೊಟ್ಟು ಅವ್ರು ಹೊಡಿತಾರೆ, ಹೊಡಿಲಿಕ್ಕೆ ಹೋಗ್ತಿರೋ ರೀತಿ ಮಾಡಿದ್ರಲ್ಲ, ಅದು ಎಷ್ಟು ಸರಿ ಅಂತ?
ಕ್ಷುಲ್ಲಕ ರಾಜಕಾರಣಕ್ಕೆ ಗಾಂಧಿಯನ್ನು ಹ್ಞೂ ಹಾಂ ಅಲ್ಲ, ಸರಿನಲ್ಲ. ಬಿ ಜೆ ಪಿ ಮಾಡ್ತಿರೋದು ಯಾವುದೂ ಸರಿಯಲ್ಲ. ಅದು ಜನಗಳಿಗೆ ಅರ್ಥ ಆಗೋ ತನಕ ನಾವು ಈ ಥರ ಮಾತಾಡ್ತಿರ್ಬೇಕಾಗುತ್ತೆ ಅಂತ ನಾನು ಹೇಳಕ್ಕೆ ಹೊರಟಿರೋದು.
ಹ್ಮ್ ಹ್ಮ್ ಹ್ಮ್
ನಾನು ಇಲ್ಲಿ ಹೇಳ್ತಿರೋದು ಏನಂತಂದರೆ, ಇವರಿಗೆ ಗಾಂಧಿ ಅರ್ವೆಲ್ ಹೇಳ್ತಾನೆ, ಅರ್ವೆಲ್ ಗಾಂಧೀಜಿ ಸತ್ತಾಗೆ ಬರೆದಿದ್ದೇನೆಂದರೆ, ಗಾಂಧೀಜಿ ರಾಜಕೀಯ ರಾಜಕಾರಣಿಗಳ ನಡುವೆ ಸಂತ, ಸಂತರ ನಡುವೆ ರಾಜಕಾರಣಿ ಅಂತ ಹೇಳ್ತಾನೆ.
ಹ್ಮ್
ಅಂದರೆ ಗಾಂಧೀಜಿಗೆ ಆ ಮಟ್ಟದ ಒಂದು ಚಾಣಾಕ್ಷತೆ ಇತ್ತು. Is A ಟಾ ಟಿಪಿಕಲ್ ಪಾಲಿಟಿಷಿಯನ್. ಕೆಲವು ಬೇಕಂತಲೇ ಅಪ್ ಪ್ರಜ್ಞಾಪೂರ್ವಕವಾಗಿ ಬೆಳೆಸ್ಕೊಂಡಂಥ ವ್ಯಕ್ತಿತ್ವ ಇತ್ತು, ಕೆಲವು ರಾಜಕಾರಣಕ್ಕೋಸ್ಕರ ತನ್ನ ನಿಲುವುಗಳನ್ನು ಬದಲಾಯಿಸುವಂಥ ವ್ಯಕ್ತಿತ್ವ ಇತ್ತು. ಒಂದು one of the one of the best expert politician Gandhiji. ಆದರೆ ಅಹಿಂಸೆ, ಪ್ರೀತಿ ಮತ್ತು ಮಾನವೀಯತೆ ಏನಿದೆಯಲ್ಲ, ಇದು ಇವರ ವ್ಯಕ್ತಿತ್ವ ಭಾಗವಾಗಿದ್ದು, ಅವರು ಕಲ್ಟಿವೇಟ್ ಮಾಡ್ಕೊಂಡಿದ್ದಲ್ಲ, ಅವರ ಬದುಕಿ ಅವರ ಗುಣದಲ್ಲೇ ಇದ್ದಂಥವು.
ಹ್ಮ್
ಆದರೆ ಬಿ ಜೆ ಪಿಗೆ ಅವ್ರ ಗುಣದಲ್ಲಿ ಅಹಿಂಸೆನೂ ಇಲ್ಲ, ಅಲ್ಲಿ ಹಿಂಸೆ ಇದೆ, ಪ್ರೀತಿ ಇಲ್ಲ, ಅಲ್ಲಿ ದ್ವೇಷ ಇದೆ, ಮಾನವೀಯತೆ ಇಲ್ಲ, ಅಲ್ಲಿ ಅಮಾನವೀಯತೆ ಇದೆ.
ದ್ವೇಷ ಇದೆ.
ಇವು ಮೂರು ಗುಣಗಳು ಬಿ ಜೆ ಪಿಯಲ್ಲಿ ಇರೋದ್ರಿಂದ, ಈ ಮೂರು ಗುಣಗಳು ಗಾಂಧೀಜಿಯ ವಿರುದ್ಧವಾಗಿರೋದ್ರಿಂದ ಇವರಿಗೆ ಗಾಂಧೀಜಿ ಜೊತೆಗೆ ಅಪ್ರಾಪ್ರೇಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಮತ್ತು ಬಿ ಜೆ ಪಿಗೆ ಗಾಂಧಿ ದ್ವೇಷದಕ್ಕೆ ಒಂದು ಇತಿಹಾಸನೇ ಇದೆ, ದೊಡ್ಡ ಇತಿಹಾಸನೇ ಇದೆ, ನಮಗೆಲ್ಲ ಗೊತ್ತಿದೆ, ಭಾಳ ಚರ್ಚೆ ಆಗಿದೆ.
ಹ್ಮ್
ಗಾಂಧೀಜಿಯನ್ನು ಗೋಡ್ಸೆ ಎನ್ನುವ ಭಯೋತ್ಪಾದಕ, ಚಿತ್ಪಾವನ ಬ್ರಾಹ್ಮಣ ಭಯೋತ್ಪಾದಕ ಮೂವತ್ತು ಜನವರಿ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಕೊಲೆ ಮಾಡಿದ್ದು ನಿಜ. ಅದಕ್ಕೂ ಹಿಂದೆ ಗಾಂಧೀಜಿಯ ಮೇಲೆ ಎಂಟು ಬಾರಿ ಹತ್ಯೆಯ ಪ್ರಯತ್ನಗಳಾಗ್ತವೆ.
ಆರು ಬಾರಿ ಇರ್ಬೇಕು ಸರ್.
ಎಂಟು ಫಸ್ಟ್ ಏಳು ಬಾರಿ ಆಗ್ತವೆ, ಅದನ್ನು ಬರ್ಕಂತಾರೆ ಗಾಂಧೀಜಿ, ನನ್ನ ಬೇರೆ ಏಳು ಬಾರಿ ಹತ್ಯೆಗಳ ಪ್ರಯತ್ನ ಆಗಿದೆ.
ಹ್ಮ್ ಹ್ಮ್
ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಮೊದಲನೇ ಪ್ರಯತ್ನ ಆಗುತ್ತೆ, ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಇಪ್ಪತ್ತೊಂದರಂದು ಎಂಟನೇ ಬಾರಿ ಪ್ರಯತ್ನ ಆಗುತ್ತೆ. ಎಂಟು ಬಾರಿ ಗಾಂಧಿಯ ಹತ್ಯೆಗೆ ಪ್ರಯತ್ನ ಆಗ್ತವೆ. ಇದರಲ್ಲಿ ಅನೇಕ ಬಾರಿ ಗೋಡ್ಸೆ ಮತ್ತು ಆತನ ಸಹಚರ ಆಪ್ಟೆ ಪಾಲ್ಗೊಂಡಿರ್ತಾರೆ, ಪಾಲ್ಗೊಂಡಿದ್ದನ್ನು ನೋಡ್ತಾ ಇದ್ದಾರೆ. ಅಂದರೆ ಈ ಏಳು ಎಂಟು ಬಾರಿ ನಾವೇ ಮಾತಾಡ್ತಾ ಇದ್ದೀವಿ, ಅವೆಲ್ಲವೂ ಸಿದ್ಧಾಂತದ ಕಾರಣಕ್ಕೆ ಅವ್ರ ಮೇಲೆ ಹತ್ಯೆಗೆ ಪ್ರಯೋಗ ಮಾಡಿರುವಂಥದ್ದು. ಸಿದ್ಧಾಂತದ ಕಾರಣಕ್ಕೆ ಹೊರತಾಗಿ ಮತ್ತೇನೂ ಇಲ್ಲ. ಯಾವ ಸಿದ್ಧಾಂತ? ಈ ಹಿಂದೂ ಮಹಾಸಭಾ ಮತ್ತು ನಂತರ ಆರ್ ಎಸ್ ಎಸ್ ಬಿತ್ತಿದಂಥ ಸಿದ್ಧಾಂತ. ಏನು ಸಿದ್ಧಾಂತ? ಹಿಂಸೆಯ ದ್ವೇಷದ ಸಿದ್ಧಾಂತ. ಮತ್ತು ಭಾಳ ಮುಖ್ಯವಾಗಿ ಗಾಂಧೀಜಿಯ ಮತ್ತೊಂದು ದೊಡ್ಡ ಗುಣ ಅಂತಂದರೆ, ಅವರೊಂದು ಸ್ಟಬ್ಬಾರ್ ಅಂತ ಕರಿತೀವಲ್ಲ, ಒಂದು ಜಟಿಲವಾದಂಥ ಜಡತ್ವ ಇರಲಿಲ್ಲ ಅವ್ರ ಹತ್ರ. ಕ್ರಮೇಣವಾಗಿ ಹಂತ ಹಂತವಾಗಿ ಬದಲಾಗ್ತಾ ಬರ್ತಾ ಇದ್ರು ಅವರು.
ಹ್ಮ್ ಹೌದೌದು.
ಒಂದು ಗಾ
ಮೊದಲು ನೀವು ಹೇಳ್ದಂಗೆ ಚಾತುರ್ವರ್ಣ ವ್ಯವಸ್ಥೆ ಇರಬೇಕು ಅಂತ ಹೇಳಿದವರು, ಅಥವಾ ಜಾತಿ ವ್ಯವಸ್ಥೆ ಈ ದೇಶದ ಒಂದು ಒಂದು ರೀತಿಯಲ್ಲಿ ಈ ದೇಶದ ಸಂಸ್ಕೃತಿ ಅನ್ನೋ ರೀತಿಯಲ್ಲಿ ಬಿಂ ಮಾತಾಡಿದವರು ಕಡೆಗೆ ಹರಿಜನರ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದರು, ಅಂತರ್ಜಾತಿ ವಿವಾಹದ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದರು, ಮುಂದುವರ್ಸಿದ್ರು.
ಅದು ಆ ಮಿತಿಗಳಿದ್ದಾವೆ. ಅದನ್ನು ಈ ಕಾಲದ ಆಧುನಿಕ ಅಂಬೇಡ್ಕರ್ ವಾದದ ದೃಷ್ಟಿಕೋನದಲ್ಲಿ ನೋಡಿದಾಗ ಆ ಮಿತಿಗಳು ಗೊತ್ತಾಗ್ತವೆ.
ಹ್ಮ್ ಹ್ಮ್
ಗಾಂಧೀಜಿ ಹರಿಜನ ಅನ್ನುವಂಥದ್ದು ಎಷ್ಟು ಒಂದು ಮಿತಿಯಲ್ಲಿದೆ, ಅದು ನಿಜವಾದ ಅರ್ಥದಲ್ಲಿ ಅಷ್ಟು ಜಾತಿ ತಾರತಮ್ಯ ದೌರ್ಜನ್ಯವನ್ನು ಅರ್ಥ ಮಾಡ್ಕೊಳ್ಳೋಕೆ ಆಗಿಲ್ಲ ಅನ್ನೋದು ಬೇರೆ ಪ್ರಶ್ನೆ. ಆದರೆ ನನಗೆ ಚಾತುರ್ವರ್ಣನೂ ಬೇಕು, ಸನಾತನವಾದನೂ ಬೇಕು, ಅಸ್ಪೃಶ್ಯತೆನೂ ಹೋಗ್ಬೇಕಂತ ಶುರುವಾಗಿದ್ದಂತ ಇರ್ತದಂಥ ಗಾಂಧಿ ಕ್ರಮೇಣ ಅರ್ಥ ಅರ್ಥ ಆಗ್ಬಿಡುತ್ತೆ, ಅಸ್ಪೃಶ್ಯತೆಯನ್ನು ರದ್ದು ಮಾಡ್ಬೇಕಂದ್ರೆ ಚಾತುರ್ವರ್ಣ ಇದ್ರೆ ಆಗೋದಿಲ್ಲ, ಸನಾತನ ಆ ಹಂತಕ್ಕೆ ತಲುಪ್ತಾರೆ ನಲವತ್ತರ ದಶಕದಷ್ಟೊತ್ತಿಗೆ.
ಹಾ
ಅದಾದ ನಂತರ ಅವರು ಅನೇಕ ಹಿಂದೂ ಫಿಲಾಸಫರ್ಸಿಗೆ ಪತ್ರ ಬರೀತಾರೆ, ನೀವಾದರೂ ಬರೀರಿ ಹಿಂದೂಯಿಸಮ್ ಬಗ್ಗೆ, ನೀವೇನಾದರೂ ಬರೀರಿ, ನನಗೆ ಬಿಕ್ಕಟ್ಟಾಗ್ತಾ ಇದೆ ನನಗೆ ಅಂದರೆ ಅವ್ರಿಗೆ ಒಂದು ಸಲ ತನ್ನ ನಂಬಿಕೆಗಳು ಛಿದ್ರ ಛಿದ್ರಗೊಂಡವು, ತನ್ನ ನಂಬಿಕೆಗಳಿಗೆ ಪ್ರತಿರಿಕ ಪ್ರ ಪ್ರ ಪ್ರತಿಕೂಲವಾಗಿ ನರೇಶನ್ ಬರ್ತಾ ಇದ್ದ ತಕ್ಷಣ ಹಿ is ಒಂಥರ ಅವ್ರಿಗೆ ಒಳಗಡೆ ಒಂಥರ ಕ್ಲೀಶೆ ಶುರುವಾಗುತ್ತೆ, ಒಂಥರ ಏನು ಹೇಳ್ತಾರೆ ಸಂಘರ್ಷ ಒಳಗಡೆಗೆ ಶುರುವಾಗುತ್ತೆ.
ಹ್ಮ್
ಅನೇಕ ಫಿಲಾಸಫರ್ಸಿಗೆ ನಲವತ್ತರ ದಶಕದ ಪೂರ್ತಿ ಬರಿತಾ ಹೋಗ್ತಾರೆ, ಹಿಂದೂ ಧರ್ಮದ ಬಗ್ಗೆ ನೀವು ಬರೀರಿ, ಅಸ್ಪೃಶ್ಯತೆ ಬಗ್ಗೆ ನೀವಾದ್ರೂ ಹೇಳಿ ಏನಿದೆ ಅಂದ್ರೆ you want to know something about that. ಹೀಗಾಗಿ ಅವರಿಗೆ ಅಂಬೇಡ್ಕರ್ ಜೊತೆ ಸಂವಾದ ಮಾಡ್ತಾ ಮಾಡ್ತಾ ಸಹ ಅವರಿಗೆ ತಮ್ಮೊಳಗಿನ ಮಿತಿಗಳು ಗೊತ್ತಾಗ್ತಾ ಹೋಗ್ತವೆ. ಹೀಗಾಗಿ ಅವರು ಉಡುಪಿಗೆ ಬಂದಾಗ ಆ ಕೃಷ್ಣ ಮಠಕ್ಕೆ ಹೋಗೋದಿಲ್ಲ ಅವರು, ಯಾಕಂದ್ರೆ ಅಲ್ಲಿ ಅಸ್ಪೃಶ್ಯತೆ ಅಸ್ಪೃಶ್ಯತೆಗೆ ಪ್ರವೇಶ ಇಲ್ಲ, ಬರೋದಿಲ್ಲ ಅನ್ನೋ ಹಂತಕ್ಕೆ ಹೋಗ್ತಾರೆ.
ಹ್ಮ್
ಅಥವಾ ಅಂತರ್ಜಾತಿ ವಿವಾಹ ಆಗದಿರೋ ಮದುವೆ ಹೋಗಲ್ಲ ಅಂತ ಅನ್ನೋದಕ್ಕೆ ಹಂತ ಹಂತವಾಗಿ ಗಾಂಧೀಜಿ ತನ್ನೊಳಗೆ ಬೆಳೆಸ್ಕೊಂಡಂಥ ಗುಣಗಳು, ವ್ಯಕ್ತಿತ್ವದ ಪರಿವರ್ತನೆ ಮತ್ತು ಅಂಬೇಡ್ಕರ್ ಜೊತೆಗೆ ನಡೆಸಿದ ನಿರಂತರ ಸಂವಾದಗಳ ಕಾರಣಕ್ಕೋಸ್ಕರ ಅವ್ರು ಪರಿವರ್ತನೆ ಆಗ್ತಾ ಹೋಗ್ತಾರೆ. ಇದು ಗಾಂಧಿಯ ಮತ್ತೊಂದು ಗುಣ, ಪರಿವರ್ತನೆ ಆಗುವಂಥದ್ದು. ಆದರೆ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯಲ್ಲಿ ಆ ಗುಣವೇ ಇಲ್ಲ. ನಾಲ್ಕನೇ ನಾಲ್ಕನೇ ಕೆಟ್ಟ ಗುಣ ಅಂದರೆ ಪರಿವರ್ತನೆ ಆಗದಿರುವಂಥದ್ದು.
ಹ್ಮ್
ಹತ್ತೊಂಬತ್ತು ನೂರ ನಲವತ್ತೆಂಟರ ಗಾಂಧಿಯ ಹತ್ಯೆಯಿಂದ ಹಿಡ್ಕೊಂಡು ಇತ್ತೀಚಿನವರೆಗೂ ನೀವು ಏನೇನು ನಡೆದಿದ್ದಾವೆ, ಕೋಮು ಗಲಭೆಗಳಾಗಿರ್ಬೋದು, ಹತ್ಯಾಕಾಂಡಗಳಾಗಿರ್ಬೋದು, ಅನೇಕ ರೀತಿಯ ನಾವು ವಿವರಣೆ ಹೋಗೋದು ಬೇಕಾಗಿಲ್ಲ. ಎಲ್ಲಿಯೂ ಆಗ ನಲವತ್ತೆಂಟರಲ್ಲಿ ಏನು ಗೋಳ್ವಲ್ಕರ್ ಹೇಳಿದ್ರಲ್ಲ, ಹತ್ತೊಂಬತ್ತು ನೂರ ನಲವತ್ತೆಂಟು ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಬಗ್ಗೆ ಕೂಡ ಅವರು ಟೀಕೆ ಮಾಡ್ತಾರೆ. ಸಂವಿಧಾನವನ್ನು ಸಮರ್ಪಣೆ ಮಾಡಿದ ಒಪ್ಪಿಕೊಂಡಾಗ ಕೂಡ ಅದ್ರ ಬಗ್ಗೆ ಟೀಕೆ ಮಾಡಿದ ನೋಡ್ತಾ ಆರ್ಗನೈಸರಲ್ಲಿ ಬರೀತಾರೆ, ಇವ್ರು ಯಾವ ಸಂವಿಧಾನ ಥರ ಕೊಟ್ಟಿದ್ದಾರೆ, ಮನುಸ್ಮೃತಿಯನ್ನು ಒಪ್ಪದಂಥ ಸಂವಿಧಾನ ಹೆಂಗೆ ಒಪ್ಪಳಕ್ಕಾಗುತ್ತೆ, ಆ ದೇಶದ ಈ ದೇಶ ತಂದ್ಬಿಟ್ರೆ ನಾವು ಒಪ್ಕೊಂಡ್ಬಿಡ್ತೀವಿ ಅಂತ ಹೇಳಿದ್ದನ್ನು ನೋಡ್ತಾ ಇದ್ದೀವಿ.
ಹ್ಮ್
ಭಗವದ್ಧ್ವಜವನ್ನು ವೈಭವೀಕರಿಸಿ ಭಾರತದ ತ್ರಿವರ್ಣ ದರ್ಜವನ್ನು ಟೀಕೆ ಮಾಡಿದ್ದು ನೋಡ್ತಾ ಇದ್ದೀವಿ. ಅಲ್ಲಿಂದ ಇಲ್ಲಿಯವರೆಗೂ ಇವರು ಬದಲಾವಣೆ ಆಗಿಲ್ಲ. ಇವತ್ತಿಗೂ ನೀವು ಆ ಆರ್ ಎಸ್ ಎಸ್ನ ಬೆಂಬಲಿಗರನ್ನಾಗಲಿ, ಆರ್ ಎಸ್ ಎಸ್ನ ಪ ಚ ಸ ಏನು ಏನು ಹೇಳ್ತಾರೆ ಸ್ವಯಂ ಕಾರ್ಯಕರ್ತರನ್ನಾಗಲಿ ಅಥವಾ ಉನ್ನತ ಮುಖಂಡರನ್ನ ಕೇಳಿ ನೋಡಿ, ಅವ್ರು ಅದನ್ನು ನಿರಾಕರಿಸೋದಿಲ್ಲ. ಅವರು ಗೋಳ್ವಲ್ಕರ್ ಅವರ ಬಂಚ್ ಆಫ್ ಥಾಟನ್ನು ನಿರಾಕರಿಸೋದಿಲ್ಲ. ಅತ್ಯಂತ ಪ್ರ ಪ್ರತಿಗಾಮಿ ಕೃತಿಗಳವು. ಗೋ ಗೋಳ್ವಲ್ಕರ್ ಅವರ ಪ್ರತಿ ಪ್ರತಿಗಾಮಿತನವನ್ನು ನಿರಾಕರಿಸೋದಿಲ್ಲ.
ಹ್ಮ್
ಸಾವರ್ಕರ್ ಅವರ ಒಂದು ಮಿಲಿಟೆನ್ಸಿ ಇದೆಯಲ್ಲ, ಹಿಂದುತ್ವ ಮಿಲಿಟೆನ್ಸಿ ನಿರಾಕರಿಸೋದಿಲ್ಲ. ಹೆಡ್ಗೇವಾರ್ ಅವರನ್ನು ನಿರಾಕರಿಸೋದಿಲ್ಲ. ಅಂದರೆ ಬದಲಾವಣೆ ಆಗೋದಿಲ್ಲ, ಅವರು ಪರಿವರ್ತನೆ ಆಗೋದಿಲ್ಲ. ಆದರೆ ಅವರಿಗೆ ಈಗ ವೋಟ್ ಬ್ಯಾಂಕ್ ರಾಜಕಾರಣ ಆಗಿದೆ. ಇವತ್ತವರು ಹಿಂದುಳಿದ ವರ್ಗಗಳ ಮ ಒಂದು ಒಂದು ವೋಟ್ ಬ್ಯಾಂಕು ಮತ್ತು ಮುಂದುವರೆದ ಜಾತಿಗಳ ಮೇಲ್ಜಾತಿಗಳು ಎರಡನ್ನು ಅವರು ಈಗ ಸಮತೂಗಿಸ್ಬೇಕಾಗಿದೆ. They have to balance it. ಆ ಹಂತದಲ್ಲಿ ಬಂದು ನಿಂತಿದ್ದಾರೆ ಹೊರತಾಗಿ ಅವರು ಪರಿವರ್ತನೆ ಆಗೋಕ್ಕೆ ಸಾಧ್ಯವೇ ಇಲ್ಲ. ಇದು ಆರ್ ಎಸ್ ಎಸ್ನ ನಾನು ನಾಲ್ಕನೇ ಇರುವಂಥ ಒಂದು ಪ್ರತಿಗಾಮಿ ಗುಣ. ಈ ಈ ಈ ಕಾರಣಕ್ಕಾಗಿ ಅವರು ಗಾಂಧಿಯನ್ನು ಅವರು ಅಪ್ಪಿಕೊಳ್ಳೋದಕ್ಕಾಗಲಿ, ಪ್ರೀತಿ ಮಾಡೋದಕ್ಕಾಗಲಿ, ಅವರನ್ನು ಹೌದು ಇವನ್ ನಮ್ಮ ಇವನ್ ನಮ್ಮ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ ಅವರಿಗೆ.
ಅಲ್ಲ ನೋಡಿ, ಅವರು ಒಪ್ಕೊಳ್ದೇ ಇದ್ರೆ ಹೋಗ್ಲಿ, ದ್ವೇಷ ಮಾಡೋದು ಯಾಕೆ?
ಹಾಂ, ಮತ್ತು ಯಾಕಂದರೆ ಈಗ ಗ ಅವರಿಗೆ ನೀವು ಗಾಂಧಿಯ ಒಂದು ವ್ಯಕ್ತಿತ್ವವನ್ನು ನೋಡಿ, ಭಾರತಕ್ಕೆ ಸ್ವತಂತ್ರ ಬಂದು ಎಪ್ಪತ್ತ ಎಪ್ಪತ್ತೇಳು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷಗಳಾಗ್ತಾ ಬರ್ತಾ ಇದ್ದಾವೆ.
ಹ್ಮ್
ಇವತ್ತಿಗೂ ಗಾಂಧೀಜಿ ಒಂದಲ್ಲ ಒಂದು ರೀತಿ ಪ್ರಸ್ತುತರಾಗ್ತಾ ಇದ್ದಾರೆ.
ಹೌದು.
ಗಾಂಧೀಜಿಯನ್ನು ನೀವು ವಿಮರ್ಶೆ ಮಾಡ್ಬೋದು, ಟೀಕೆ ಮಾಡ್ಬೋದು, ಆದರೆ ಅವರನ್ನು ನಿರ್ಲಕ್ಷ್ಯಕ್ಕೆ you cannot neglect him, ನಿರ್ಲಕ್ಷ್ಯ ಮಾಡೋಕ್ಕೆ ಸಾಧ್ಯ ಇಲ್ಲ.
ಎಸ್ ಎಸ್ ಎಸ್
ಮತ್ತೊಂದು ರೀತಿಯಲ್ಲಿ ಬರ್ತಾರೆ, ಮತ್ತೊಂದು ರೀತಿಯಲ್ಲಿ ಬರ್ತಾರೆ. ಒಬ್ಬ ವ್ಯಕ್ತಿ
ಅಲ್ಲ, ವಿದೇಶಕ್ಕೆ ಹೋದ್ರೆ ಇದೇ ಮೋದಿ ಗಾಂಧಿ ಹೆಸರನ್ನೇ ಹೇಳ್ಬೇಕು, ಗೋಡ್ಸೆ ಹೆಸರು ಹೇಳಕ್ಕಾಗಲ್ಲ.
ಹೇಳ್ಬೇಕಾಗತ್ತೆ. ಆದರೆ ಅವರ ಅವರ ಬೆಂಬಲಿಗರು, ಆ ಫ್ರಿಂಜ್ ಎಲಿಮೆಂಟ್ಸ್ ಅಂತ ಏನು ಹೇಳ್ತಾರೆ, ಅವರೆಲ್ಲರೂ ಇವತ್ತು ಗೋಡ್ಸೆ ಫೋಟೋಗಳು, ಇವತ್ತು ನೀವು ಸಾಮಾಜಿಕ ಜಾಲತಾಣ ನೋಡಿದ್ರೆ ಫ್ರಿಂಜ್ ಎಲಿಮೆಂಟ್ಸ್ ಅಂತ ಕರಿ ಕರಿತಾ ಇದ್ದೀವಿ. ಅವರ ಅವರ ಡಿ ಪಿಗಳಲ್ಲೆಲ್ಲ ಗೋಡ್ಸೆ ಫೋಟೋಗಳಿದ್ದಾವೆ. ಗೋಡ್ಸೆನ ವೈಭವೀಕರಣ ಮಾಡುವಂಥ ಅನೇಕ ಒಂದು ಲಕ್ಷಾಂತರ ಒಂದು ಸಂಘ ಪರಿವಾರದ ನಲ್ಲಿ ನಂಬಿಕೆ ಇರುವಂಥವ್ರಿದ್ದಾರೆ. ಇವರನ್ನು ಕೂಡ ಇವರು ನಿರಾಕರಿಸ್ತಾ ಇಲ್ಲ. ಹೀಗಾಗಿ ಇಂಥವರನ್ನು ಇಳಿಸ್ಕೊಂಡು ಹೇಗೆ ಅವರು ಗಾಂಧೀಜಿಯನ್ನು ಪ್ರೀತಿ ಮಾಡೋಕ್ಕೆ ಸಾಧ್ಯ? ದ್ವೇಷವನ್ನು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಇವರು ಇವರಲ್ಲಿ ಆಗಲೇ ಹೇಳ್ದಂಗೆ ಗಾಂಧೀಜಿ ಪ್ರಸ್ತುತರಾಗ್ತಾ ಹೋಗ್ತಾರೆ. ಗಾಂಧೀಜಿ ಅವರನ್ನ ಟೀಕೆ ಮಾಡ್ಬೋದು, ವಿಮರ್ಶೆ ಮಾಡ್ಬೋದು, ಬಟ್ ಅವ್ರನ್ನ ನಿರ್ಲಕ್ಷ್ಯ ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವು ಯಾರನ್ನು ನಿರ್ಲಕ್ಷ್ಯ ಮಾಡೋಕ್ಕೆ ಸಾಧ್ಯ ಇಲ್ವೋ ಅವರನ್ನು ನೀವು ದ್ವೇಷ ಮಾಡ್ತಾನೆ ಇರಬೇಕಾಗತ್ತೆ, ಇಲ್ಲ ಪ್ರೀತಿಸ್ಬೇಕಾಗತ್ತೆ. ಯಾವುದೇ ಎರಡು ದಾರಿ ಇದೆ, ಇಲ್ಲ ವಿಮರ್ಶೆ ಮಾಡ್ತಿರ್ಬೇಕು, ಇಲ್ಲ ಪ್ರೀತಿಸ್ಬೇಕು, ಅಥವಾ ಇಲ್ಲ ಒಪ್ಕೋಬೇಕು, ಇಲ್ಲ ದ್ವೇಷ ಮಾಡಬೇಕು.
ಹ್ಮ್
ಇವರಿಗೆ ವಿಮರ್ಶೆ ಮಾಡೋದಕ್ಕೆ ಇವರಲ್ಲಿರುವಂಥ ಯಾವುದೇ ಬೌದ್ಧಿಕತೆ ಇಲ್ಲ. ಆರ್ ಎಸ್ ಎಸ್ ಅಲ್ಲಿ ಬಿ ಜೆ ಪಿಯಲ್ಲಿ ದೊಡ್ಡ ದೊಡ್ಡ ದೋಷ ಅಂದರೆ ಅವರಲ್ಲಿ ಇಂಟೆಲಿಜೆನ್ಸಿ ಅಥವಾ ಇಂಟೆಲೆಕ್ಚುಯಾಲಿಟಿ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎರಡನೇದು ಪ್ರೀತಿ ಮಾಡುವಂಥದ್ದು ಆರ್ ಎಸ್ ಎಸ್ನ ಸಿದ್ಧಾಂತವೇ ಅಲ್ಲ, ಹೃದಯ ವೈಶಾಲ್ಯವೇ ಇಲ್ಲ, ಪರಿವರ್ತನೆ ಆಗೋದಿಲ್ಲ.
ಆ ಹೃದಯ ವೈಶಾಲ್ಯವೂ ಇಲ್ಲ,
ಇನ್ನು ಉಳಿದಿರುವಂಥದ್ದೇನು? ಅವ್ರು ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂಥದ್ದು ಕಳೆದ ನೂರು ವರ್ಷಗಳಿಂದ ದ್ವೇಷ, ಅದನ್ನೇ ಇವರು ಮುಂದುವರಿಸ್ತಾ ಇದ್ದಾರೆ.
ದ್ವೇಷ
ಈ ಕ್ಷುಲ್ಲಕ ಕಾರಣಕ್ಕಾಗಿ ಇವತ್ತು ದಿನಪತ್ರಿಕೆಗಳಲ್ಲಿ ಗಾಂಧಿಯನ್ನು ಕೋಲು ಹಿಡ್ಕೊಂಡು ಹೊಡೆಯುವಂತಹ ಒಂದು ಜಾಹೀರಾತನ್ನು ಕೊಟ್ಬಿಟ್ಟು ಒಂದು ಕೆಟ್ಟ ಪರಂಪರೆಗೆ ಮೇಲ್ಪಂಕ್ತಿ ಹಾಕಿದ್ದಾರೆ.
ಅಲ್ಲ. ಆದರೆ ನನಗೆ ಅರ್ಥ ಆಗದೇ ಇರುವಂಥ ವಿಷಯ ಏನಪ್ಪ ಅಂತಂದರೆ, ಈ ರೀತಿ ನಾವು ಗಾಂಧೀಜಿನ ಕೋಲ್ ಕೊಟ್ಟು ಹೊಡಿಲಿಕ್ಕೆ ಹೋಗುವಂಥ ಒಂದು ಚಿತ್ರ ಹಾಕಿದ್ರೆ ಜನ ಇದನ್ನ ಅಕ್ಸೆಪ್ಟ್ ಮಾಡಲ್ಲ ಅನ್ನುವಂಥ ಲಜ್ಜೆನಾದರೂ ಇರ್ಬೇಕಲ್ಲ.
ಬಟ್ ಜನ ಅಕ್ಸೆಪ್ಟ್ ಮಾಡಲ್ಲ ಅನ್ನೋದಕ್ಕೆ ನಾವು ಹೇಳ್ತಾ ಇದ್ದೀವಿ, ಜನಗಳ ಜನಗಳ ಪ್ರತಿಕ್ರಿಯೆ ನಮ್ಗೆ ಗೊತ್ತಾಗ್ತಿಲ್ವಲ್ಲ. ಇಲ್ಲಿ ಭಾರತದ ಒಂದು ನಾಗರಿಕ ಸಮಾಜವೇ ಒಂದು ವಿಚಿತ್ರ ರೀತಿಯಲ್ಲಿ ಮನಸ್ಥಿತಿ ಬೆಳೆಸ್ಕೊಂಡಿರೋದನ್ನು ನೋಡ್ತಾ ಇದ್ದೀವಿ.
ಅದು ನಿಜ ಸರಿ.
ಗೌರಿ ಲಂಕೇಶ್ ಹತ್ಯೆ ಆದಾಗ ಕೂಡ ಈ ನಾಗರಿಕ ಸಮಾಜ ಬೆಚ್ಚಿ ಬೀಳಲಿಲ್ಲ. ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಅನೇಕ ರೀತಿಯ ಗುಜರಾತ್ ಹತ್ಯಾಕಾಂಡ ಆದಾಗ ನಾಗರಿಕ ಸಮಾಜ ಬೆಚ್ಚಿ ಬೀಳಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಥವಾ ಎರಡು ಸಾವಿರದ ಹದಿನೇಳರ ಹದಿನಾರರಲ್ಲಿ ನೋಟ್ ಬ್ಯಾನ್ ಆಯಿತು, ಅದರ ನಂತರ ಆದಂಥ ಹಿಮ್ ಒಂದು ಆತ್ಮ ಆತ್ಮಹತ್ಯೆಗಳು, ಬಿಕ್ಕಟ್ಟುಗಳು ಕೂಡ ಇವತ್ತು ನಾಗರಿಕ ಸಮಾಜ ಬೆಚ್ಚಿ ಬೀಳ್ತಾ ಇಲ್ಲ. ಇವತ್ತು ದೇಶದಲ್ಲಿ ಅನೇಕ ರೀತಿಯ ದ್ವೇಷ ಬಿತ್ತುವಂತಹ ಕಾ ಇದು ನಡೀತಾ ಇದ್ದಾವೆ, ಕ್ರಿಯೆಗಳು ನಡೀತಾ ಇದ್ದಾವೆ. ಏನು ಗೋರಕ್ಷಕರ ಹೆಸರಲ್ಲಿ ಹಲ್ಲೆ ಮಾಡ್ತಾ ಇದ್ದಾರೆ. ಬಟ್ ನಾಗರಿಕ ಸಮಾಜ ಬೆಚ್ಚಿ ಬೀಳ್ತಾ ಇಲ್ವಲ್ಲ. ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಗೆ ಇರುವಂಥ ನಂಬಿಕೆ ಮತ್ತು ಅವರ ಅವರ ಶಕ್ತಿ ಏನು ಅಂತಂದರೆ, ಇಲ್ಲಿನ ನಾಗರಿಕ ಸಮಾಜ ಇವರ ದುಷ್ಕೃತ್ಯಗಳಿಗೆ ಬೆಚ್ಚಿ ಬೀಳ್ತಾ ಇಲ್ಲ, ಅದನ್ನು ಖಂಡಿಸ್ತಲೂ ಇಲ್ಲ. ಖಂಡಿಸಿದ ಒಂದು ಉದಾಹರಣೆ ನನಗೆ ಕಾಣ್ತಾ ಇಲ್ಲ, ಯಾವ ಉದಾಹರಣೆಗಳು ಕಾಣ್ತಾ ಇಲ್ಲ.
ಹ್ಮ್
ಅತ್ ಅದರ ಬದಲಿಗೆ ಅದನ್ನು ಮತ್ತಷ್ಟು ವೈಭವೀಕರಿಸುವಂತಹ ಒಂದು ಒಂದು ಫ್ರಿಂಜ್ ಎಲಿಮೆಂಟ್ಸ್ ಇವತ್ತು ಕೇಂದ್ರಕ್ಕೆ ಬಂದುಬಿಟ್ಟಿದ್ದಾರೆ. ಇದೊಂದು ದೊಡ್ಡ ದುರಂತ ಏನು ಗೊತ್ತಾ ಭಾರತದಲ್ಲಿ ಅಂದರೆ, ಏನು ಫ್ರಿಂಜ್ ಎಲಿಮೆಂಟ್ಸ್ ಅಂತ ಕರಿತಾ ಇದ್ವಿ, ಏನು ಅಂಚಿನಲ್ಲಿ ಪುಂಡು ಪೋಖರಿಗಳು ಅಂತ ಕರಿತಾ ಇದ್ವಿ, ಇವತ್ತು ಅವರು ಕೇಂದ್ರಕ್ಕೆ ಬಂದ್ಬಿಟ್ಟಿದ್ದಾರೆ. ಉದಾಹರಣೆಗೆ ಪುನೀತ್ ಕೆರಳಿ ಅಂತ ವ್ಯಕ್ತಿ ನೋಡಿ, is a fringe element, he should be treated as a fringe element.
hmm
ಅವನು ಅವನು ಇವತ್ತು ದಿನನಿತ್ಯ ಚರ್ಚೆ ಆಗ್ತಾ ಇದ್ದಾನೆ, ದಿನನಿತ್ಯ ಚರ್ಚೆ ಆಗ್ತಾ ಆತಗೊಂದು ಫ್ಯಾನ್ ಫಾಲೋ ಅಪ್ ಇದೆ. ಈ ಥರದ ಒಂದು ಒಂದು ಬಿಕ್ಕಟ್ಟಿನ ಸ್ಥಿತಿ. ಅಂದರೆ ಗ್ರಾಮ್ಶಿ ಹೇಳ್ದಂಗೆ ಹಳೆಯದು ಸತ್ತಿಲ್ಲ, ಹೊಸದು ಹುಟ್ಟಿಲ್ಲ, ಮಧ್ಯದ ಜಗತ್ತೆಲ್ಲ ಬದುಕ್ತಾ ಇದೆ ಅನ್ನುವಂಥದ್ದು ಇದರಲ್ಲಿ ನಾವು ಇರೋದ್ರಿಂದ ಈ R S S B J ಪಿಗೆ ಆ ಧೈರ್ಯ ಇದೆ, ನಾವು ಏನು ಮಾಡಿದ್ರೂ ನಡೀತದೆ ಅನ್ನುವಂಥದ್ದು. ಅದಕ್ಕೋಸ್ಕರ ಅವ್ರು ಆ ರೀತಿ ಮಾಡ್ತಿರುವಂಥದ್ದು. ಇಲ್ಲದೆ ಹೋದರೆ ಅವರಿಗೆ ಕನಿಷ್ಠ ಒಂದು ವಿವೇಚನೆ, ವಿವೇಕ ಇರಬೇಕಾಗಿತ್ತು. ಗಾಂಧೀಜಿಯನ್ನು ಅವ್ರು ಒಪ್ತಾರೋ ಬಿಡ್ತಾರೋ, ಅವರ ಸಿದ್ಧಾಂತಗಳನ್ನ ನಂಬ್ತಾರೋ ಬಿಡ್ತಾರೋ, ಆದರೆ ಈ ರೀತಿಯಾಗಿ ಒಂದು ಕೆಟ್ಟ ಪರಂಪರೆ ಮೇಲ್ಪಂಕ್ತಿ ಆಗಬಾರ್ದು ಅನ್ನುವಂಥ ಒಂದು ವಿವೇಚನೆ ಇರಬೇಕಾಗಿತ್ತು. ಆದರೆ ಅದಾಗ್ದೇ ಈ ರೀತಿ ಮಾಡಿದಾರೆ ಅನ್ನೋದಾದರೆ ಅವರಿಗೆ ಒಂದು ನಂಬಿಕೆ ಇದೆ ನಾಗರಿಕ ಸಮಾಜದ ಮೇಲೆ. ಇನ್ನೊಂದು ಬೆಳವಣಿಗೆ ಆಗಿದೆ ನೋಡಿ, ನೀವು ನೋಡಿ ಸಮಾಜ ಯಾಕೆ ಗೋಡ್ಸೆಯ ಬಗ್ಗೆ ಕಳೆದ ಹತ್ತು ವರ್ಷಗಳಲ್ಲಿ
ಗೋಡ್ಸೆ ಬಗ್ಗೆ ಗೋಡ್ಸೆ ಬಗ್ಗೆ ಒಂದು ದೇವಸ್ಥಾನನೇ ಕಟ್ಟಿದ್ದಾರೆ.
ವೈಭವೀಕರಿಸಿದಂಥ ದಿನಗಳಲ್ಲಿ ನಾವಿದ್ದೀವಿ ಇವತ್ತು.
ಹೌದು.
ಹದಿನೈದು ವರ್ಷಗಳಿಂದ ಗೋಡ್ಸೆಯನ್ನು ವೈಭವೀಕರಿಸ್ತಾ ಇರಲಿಲ್ಲ, ಗೋಡ್ಸೆಯನ್ನು ಟೀಕೆ ಮಾಡ್ಬೋದಾಗಿತ್ತು ಮುಕ್ತವಾಗಿ, ಭಯೋತ್ಪಾದಕ ಅಂತ ಹೇಳ್ಬೋದಾಗಿತ್ತು. ಇವತ್ತು ನೀವು ಭಯೋತ್ಪಾದಕ ಗೋಡ್ಸೆ ಅಂತ ಸಿನಿಮಾ ಮಾಡೋಕ್ಕಾಗೋದಿಲ್ಲ. ನೀವು ಇವತ್ತು ಸೆನ್ಸಾರ್ ಮಂಡಳಿಯಿಂದ ನಿಮ್ಗೆ ಅನುಮತಿ ಸಿಗೋದಿಲ್ಲ. ಇವತ್ತು ನೀವು ಚಿತ್ಪಾವನ್ ಬ್ರಾಹ್ಮಣ ಗೋಡ್ಸೆ ಅಂತ ನೀವು ಒಂದು ಸಿನಿಮಾ ಮಾಡೋಕ್ಕಾಗಲಿ ನಾಟಕ ಬರೆಯೋಕ್ಕಾಗಲಿ ಸಾಧ್ಯವೇ ಇಲ್ಲ.
ಹ್ಮ್
ಹಲ್ಲೆ ಆಗ್ಬಿಡುತ್ತೆ ಅಂದರೆ ಸೆನ್ಸಾರ್ ಮಂಡಳಿಯಿಂದ ನಿಮಗೆ ಅನುಮತಿ ಸಿಗೋದಿಲ್ಲ. ಸೊ ಭಾರತದ ನಾಗರಿಕ ಸಮಾಜ ಈ ಥರದ ಹಂತಕ್ಕೆ ಬಂದು ತಲುಪಿಟ್ಟಿದೆ.
ಈಗ ನೋಡಿ ನೋಡಿ ಎಂಥ ದುರ್ವಿಧಿ ಅಂದರೆ, ಗಾಂಧೀಜಿ ಕೋಲ್ ತಗೊಂಡು ಹೊಡೆಗೆ ಹೋಗ್ತಿದ್ದಾರೆ ಅನ್ನುವಂಥ ಜಾಹೀರಾತು ಕೊಡ್ಬೋದು, ಹಾಂ, ಆದರೆ ಗೋಡ್ಸೆ ಭಯೋತ್ಪಾದಕ ಗೋಡ್ಸೆ ಅಂತ ಸಿನಿಮಾ ಮಾಡೋಕ್ಕಾಗಲ್ಲ.
ಹ್ಞೂ ಹಾಂ ಹೌದು, ಸಿನಿಮಾ ಮಾಡೋಕ್ಕಾಗಲ್ಲ,
ಅದಕ್ಕೆ ಸೆನ್ಸರ್ ಅಲ್ಲ, ನನ್ನ ಪ್ರಕಾರ ಅದು ಟೈಟ್ಲೇ ರಿಜಿಸ್ಟರ್ ಆಗಲ್ಲ.
ಟೈಟ್ಲ್ ರಿಜಿಸ್ಟರ್ ಆಗಲ್ಲ.
ಹ್ಞೂ
ಆಮೇಲೆ ನೀವು ಅನೇಕರು ಪ ಮುಕ್ತವು ಈಗ ನಾ ನೀವ್ಯಾರಾದರೂ ನಾವ್ಯಾರಾದರೂ ಬಿ ಜೆ ಪಿಯನ್ನು ಟೀಕೆ ಮಾಡಿದ ಒಂದು ಪೋಸ್ಟ್ ಹಾಕಿದರೆ ನಮ್ಮ ಮೇಲೆ ಎಫ್ ಐ ಆರ್ ದಾಖಲಾಗುವಂಥ ದಿನಗಳಲ್ಲಿ ನಾವಿದ್ದೀವಿ. ಆದರೆ ಗೋಡ್ಸೆಯನ್ನು ವೈಭವೀಕರಿಸುವಂತಹ, ಗೋಡ್ಸೆ ಡಿ ಪಿ ಇರುವಂಥ ಅನೇಕ ಲಕ್ಷಾಂತರ ಪೋಸ್ಟ್ಗಳಿದ್ದಾವೆ.
ಸರ್, ಇದೇ ಮಂಗಳೂರಿನಲ್ಲಿ ಪ್ರಣವಾನಂದ ಸ್ವಾಮೀಜಿ ಅನ್ನುವಂಥವನೊಬ್ಬ, ನಾನು ಭಾಳ ಉದ್ದೇಶಪೂರ್ವಕವಾಗಿ ಕಾನ್ಷಿಯಸ್ ಆಗಿ ಒಬ್ಬ ಅಂತ ಹೇಳ್ತಿದ್ದೀನಿ, ಒಬ್ಬರು ಅಲ್ಲ, ಆಯ್ತಾ?
ಹ್ಞೂ ಹಾಂ ಹೌದು ಹೌದು ಬೇಡ, ಹಾಂ
ಅವನು ಹೇಳ್ತಾನೆ ಅಂತಂದ್ರೆ ಗೋಡ್ಸೆಗೆ ದೇವಸ್ಥಾನ ಕಟ್ಟಬೇಕು ಅಂತ.
ಹೌದು, ಬಟ್ ಅವ್ರಿಗೇನು ಧಕ್ಕೆ ಆಗೋದಿಲ್ಲ.
ಹ್ಞೂ
ನಾವು ಈ ಈ ಈ ಈ ವಾತಾವರಣ ಅರ್ಥ ಮಾಡಿ ನಾವು ಯಾವ ವಾತಾವರಣದಲ್ಲಿ ಬದುಕ್ತಾ ಇದೆ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಇಂಥ ವಾತಾವರಣದಲ್ಲಿ ಆರ್ ಎಸ್ ಎಸ್ಗೆ ಅಥವಾ ಬಿ ಜೆ ಪಿಗೆ ಮತ್ತಷ್ಟು ಹುಮ್ಮಸ್ ಬರುತ್ತೆ. ಗಾಂಧೀಜಿಯನ್ನು ಹಿಂಸೆಗೆ ಪ್ರಚೋದನೆ. ಇನ್ನು ಮುಂದಿನ ದಿನಗಳು ನೋಡಿ, ಗಾಂಧೀಜಿ ಕೈಯಲ್ಲಿ ಬಂದೂಕು ಕೊಟ್ಬಿಟ್ಟು ಏ ಮುಸ್ಲಿಮರನ್ನು ಸ್ಕಲ್ ಕ್ಯಾಪ್ ಹಾಕ್ಬಿಟ್ಟು ಅಥವಾ ಭಯೋತ್ಪಾದಕರಂತ ತೋರಿಸ್ಬಿಟ್ಟು, ಏ ನಾನು ನಿಮಗೆ ತಪ್ಪು ಮಾಡಿದೆ ಕಣ್ರಯ್ಯ, ಅಲ್ಲಲ್ಲ ಕೊಡೋದಿಲ್ಲ, ನಾನು ಹೇಳ್ತಿರೋದು, ನಾನು ನಿಮಗೆ ತಪ್ಪು ಮಾಡಿದೆ ಕಣ್ರಯ್ಯ, ನಿಮ್ಮನ್ನು ಬೆಂಬಲಿಸ್ಬಿಟ್ಟು ಅನ್ನುವಂಥದ್ದನ್ನು ಕಾರ್ಟೂನ್ ಕೂಡ ಇವರು ಮಾಡುವಂಥ ದಿನಗಳು ಬರ್ತವೆ.
ಹ್ಞೂ ಹ್ಞೂ ಕಾನ್ಸೆಪ್ಟ್ ಕೊಡಬೇಡಿ ಸರ್. ಹ್ಞೂ
ನಾನು ಹೇಳ್ತಿರುವಂಥದ್ದು ಇವರು ಯಾವ ಹಂತಕ್ಕಾದರೂ ಹೋಗ್ತಾರೆ ಅಂತ ಹೇಳ್ಬಿಟ್ಟು.
ಹ್ಞೂ
ಇವತ್ತು ಮುಂದಿನ ದಿನಗಳಲ್ಲಿ ನೀವು ನೋಡಿ, ಅಥವಾ ಈಗ ನಡೀತಿರುವಂಥದ್ದು ನೋಡಿ, ಈಗ ಆರ್ ಎಸ್ I ಈ ತೀವ್ರವಾದಿ ಬಲಪಂಥೀಯರು ಬೆಳೀತಾ ಇದ್ದಾರೆ. ಟ್ರಾಡ್ಸ್ ಮತ್ತು ರೈಟರ್ಸ್ ಅಂತ ಅವ್ರನ್ನ ಕರೀತಾರೆ. ಈ ಟ್ರಾಡ್ಸ್ ಅಂದರೆ ತೀವ್ರವಾದಿ ಬಲಪಂಥೀಯರು, ಅವ್ರು ಆರ್ ಎಸ್ ಎಸ್ನೇ ಮೃದು ಅಂತ ಕರೀತಾರೆ. ಮೋದಿಯನ್ನು ತೀರಾ ಮಧ್ಯಪಂಥಿ ಅಂತ ಕರೆಯುವಂಥ ಒಂದು ಟ್ರಾಡ್ಸ್ ಅನ್ನುವಂಥ ಒಂದು ತೀವ್ರವಾದಿ ಬಲಪಂಥೀಯತೆ ಬೆಳೀತಾ ಇದೆ. ನೀವು ನಾಲ್ಕೈದು ವರ್ಷಗಳಿಂದ ಲುಲ್ಲು ಬಾಯ್ ಅಂತ ಅನ್ನುವಂಥ ಒಂದು ಆ್ಯಪ್ ಆಗಿತ್ತು, ಅಲ್ಲಿ ಮುಸ್ಲಿಂ ಹೆಣ್ಮಕ್ಳನ್ನು ಹರಾಜು ಹಾಕಿದ್ದನ್ನು ಅನ್ನುವಂಥ ಒಂದು ದೊಡ್ಡ ಗಲಾಟೆ ವಿವಾದ ಆಗಿತ್ತು, ಅವ್ರನ್ನ ಬಂಧಿಸಿದ್ರು.
ಹ್ಞೂ
ಆಮೇಲೆ ಯಾವ ಇಲ್ಲ ಈಗ ಅದು ಆ ಥರದ ಒಂದು ಟ್ರಾಟ್ಸ್ ಅಂತ ಕರೀತಾರೆ ಅವ್ರನ್ನ, ಬಲಪಂಥೀಯರು, ತೀವ್ರವಾದ ಬಲಪಂಥೀಯರು, ಅವರ ಸಂಖ್ಯೆ ಬೆಳೀತಾ ಇದೆ. ಅವರು ಆರ್ ಎಸ್ ಎಸ್ನೇ ಒಂದು ಮೃದು ಅಂತ ಕರೆಯುವಂಥ ಹಂತಕ್ಕೆ ಅದು ಬೆಳೀತಾ ಇದೆ. ಈಗ ಆರ್ ಎಸ್ ಎಸ್ಗೆ ಅವರನ್ನು ತಿರಸ್ಕಾರ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅವರೇ ಇವತ್ತು ಆರ್ ಎಸ್ ಎಸ್ಗೆ ಅವರಿಗೆ ಬೇಕಾದಂಥ ಒಂದು ಫೇಸ್ ವ್ಯಾಲ್ಯೂ ಕೊಡ್ತಾ ಇದ್ದಾರೆ. ಇನ್ನು ಅವರನ್ನು ಒಪ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಿಲ್ಲ, ಯಾಕಂದರೆ ಇವತ್ತು ನಾಗರಿಕ ಸಮಾಜ ಕನಿಷ್ಠ ಅಷ್ಟರ ಮಟ್ಟಿಗೆ ಒಂದು ಲಜ್ಜೆ ಇಟ್ಕೊಂಡಿದೆ ಅಂತ ನಾವು ನಂಬಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಆ ಸ್ಥಿತಿಯಲ್ಲಿದೆ. ಆದರೆ ಈ ದಿನಗಳು ಮುಂದುವರೆದ್ರೆ ಆ ತೀವ್ರವಾದಿ ಬಲಪಂಥೀಯರನ್ನು ಕೂಡ ಮುಂದಿನ ದಿನಗಳಲ್ಲಿ ಒಂದು ಉದ್ಘಾಟನೆಗೋ ಅಥವಾ ಪುಸ್ತಕ ಬಿಡುಗಡೆಗೋ ಕೇಶವ ಕೃಪದಲ್ಲಿ ಕರೆಯುವಂಥ ದಿನಗಳು ಹತ್ತಿರದಲ್ಲಿದ್ದೀವಿ.
ಹ್ಮ್
ಇವೆಲ್ಲವೂ ನಮ್ಮ ಮುಂದಿರುವಂತಹ ಸವಾಲುಗಳು. ಇವತ್ತಿನ ಸ್ಟೇಟಸ್ ಕೋ ಇದು ಆರ್ ಎಸ್ ಎಸ್ನ ಮೋಡಸ್ ಅಪರೆಂಡಿ ಅಂತ ಕರೆಯುವುದು, ಮೋಡಸ್ ಅಪರೆಂಡಿ ಅಂತ ಕರೀತಾರಲ್ಲ ಆ ರೀತಿ. ಒಂದ್ಸಲ ಮೋದಿಯವರನ್ನು ವಿದೇಶಗಳಲ್ಲಿ ಗಾಂಧಿಯನ್ನು ಹೊಗಳುವಂಥದ್ದನ್ನು ಪ್ರಚಾರಗಳು ನಡೀತಾ ಹೋಗ್ತವೆ.
ಹ್ಮ್
ಮತ್ತೊಂದು ಕಡೆ ಆ ಮುಖವನ್ನು ಹಿಂಗೆ ತಿರುಗಿಸ್ಬಿಟ್ಟು ನಾನು ಬಟ್ಟೆಯ ಮೂಲಕ ನಿಮ್ಮನ್ನು ಗುರುತಿಸಬಲ್ಲೆ ಅನ್ನುವಂಥದ್ದು ಮೋದಿ ಚುನಾವಣಾ ಪ್ರಚಾರದಲ್ಲಿ ಮಾತಾಡ್ತಾರಲ್ಲ, ಕಬ್ರಿಸ್ತಾನ್ ಥರ ಅನ್ನುವಂಥ ಮಾತುಗಳು ಇನ್ನೊಂದು ಮುಖ ಬರುತ್ತೆ.
ದ್ವಿಮುಖ ನೀತಿ. ಹ್ಮ್
ಮೋಹನ್ ಭಾಗವತ್ ಅವರು ಸೋಮವಾರ ಒಂಥರ ಮಾತಾಡ್ತಾರೆ, ಮಂಗಳವಾರ ಇನ್ನೊಂದು ಥರ ಮಾತಾಡ್ತಾರೆ.
ಹ್ಮ್
ಆದರೆ ಅವರೇ ತಿಳ್ಕೊಂತಾರೆ, ನಾವು ಈ ಮೂಲಕ ಎಲ್ಲರನ್ನೂ, ತೀವ್ರವಾದಿಗಳನ್ನು, ಮೃದುವಾದಿಗಳನ್ನು, ನಡುಪಂಥೀಯರನ್ನು ಎಲ್ಲರನ್ನೂ ನಾವು ಸಮತೋಲನದಲ್ಲಿ ಬ್ಯಾಲೆನ್ಸ್ ಮಾಡ್ತೀವಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಅದರಲ್ಲಿ ಅವರು ಯಶಸ್ವಿ ಆಗಿದ್ದಾರೆ ಅಂತಂದರೆ ಈ ಇವತ್ತಿನ ವಿದ್ಯಮಾನಗಳು ಅದಕ್ಕೆ ಉತ್ತರ ಅಂತ ಹೇಳ್ಬೇಕಾಗುತ್ತೆ.
Thank you ವೀಕ್ಷಕರೇ.
Thank you.
ಎಷ್ಟು ಆತಂಕಕಾರಿ ವಿಷಯ ಇದು ಅನ್ನುವಂಥದ್ದನ್ನು ಶ್ರೀಪಾದ್ ಭಟ್ ಅವರು ಭಾಳ ಚೆನ್ನಾಗಿ ವಿವರಿಸಿದ್ದಾರೆ. ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಅದ್ರ ಬಗ್ಗೆ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಲ್ಲದೆ ವಿಡಿಯೋವನ್ನು ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ. Thank you.